ಅವಾಚ್ಯವಾಗಿ ಬೈದಾಡಿದ ಶಿಕ್ಷಕನ ವಿಡಿಯೋ ವೈರಲ್. ಶಿಕ್ಷಕರ ದಿನಾಚರಣೆಯ ದಿನವೇ ಕುಡಿದ ಮತ್ತಿನಲ್ಲಿ ತೇಲಾಡಿದ ಶಿಕ್ಷಕನ ವಿಡಿಯೋ ವೈರಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಶೇರಿ ಭೀಕನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕನ ವಿಡಿಯೋ ವೈರಲ್. ಗುರುರಾಜ್ ಕುಲಕರ್ಣಿ ಎನ್ನುವ ಶಿಕ್ಷಕನ ವಿಡಿಯೋ ವೈರಲ್. ಎಣ್ಣೆ ನಶೆಯಲ್ಲಿ ತಮ್ಮ ಇಲಾಖೆಯ ವಿರುದ್ಧವೇ ನಿಂದನೆ. ಕುಡಿದ ಮತ್ತಿನಲ್ಲಿ ಅವಾಚ್ಯವಾಗಿ ನಿಂದಿಸಿರೋ ವಿಡಿಯೋ ವೈರಲ್. ನಾನು ಬೈದ್ರೆ ಸಸ್ಪೆಂಡ್ ಮಾಡ್ತಾರೆ, ಮಾಡಿದ್ರೂ ನನಗೇನು ಚಿಂತೆ ಇಲ್ಲ ಅಂತ ಹೇಳಿದ ಶಿಕ್ಷಕ. ಕುಡಿದ ಮತ್ತಿನಲ್ಲಿ ಶಿಕ್ಷಕ ಗುರುರಾಜ್ ಕುಲಕರ್ಣಿ ನಿಂದನೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮನಬಂದಂತೆ ನಿಂದಿಸಿದ ಸರ್ಕಾರಿ ಶಾಲಾ ಶಿಕ್ಷಕ ಗುರುರಾಜ್ ಕುಲಕರ್ಣಿ ಇದೀಗ ಶಿಕ್ಷಣ ಇಲಾಖೆಯ ಯಾವ ಕ್ರಮವನ್ನ ಕೈಗೊಳ್ಳುತ್ತೋ.
ಬೋಳಿ ಮಕ್ಕಳು ಯಾವ ಬಿ ಒ ಕೊಡಲ್ಲ, ಡಿ ಡಿ ಪಿ ಕೊಡಲ್ಲ, ಸಿ ಆರ್ ಪಿ ಕೊಡಲ್ಲ, ಬಿ ಆರ್ ಪಿ ಕೊಡಲ್ಲ, ಬಿ ಆರ್ ಸಿ ಕೊಡಿಲ್ಲ ಕೊಡಲ್ಲ. ಹೆಣ್ಮಕ್ಳು ಕೊಡ್ತಾರಲ್ಲ ನಮ್ಮ ಲಮಣಾರ್ ಬಲ್ಲಿ ಕೊಂಚರಮ್ನಾಗ. ಏನು ಮಾಡ್ತೀರಿ? ಏನು ಮಾಡ್ತೀರಿ? ಸಸ್ಪೆಂಡ್ ಮಾಡ್ತೀರಿ? ಮಾಡಿರಿ, ಶಂಟ ಕಿತ್ಕೋರಿ. ಒಂದು ಸರಿ ಸಸ್ಪೆಂಡ್ ಆಗೋಣಮ್ಮ, ಇನ್ನೊಬ್ಬನ ಹೆದರಲ್ಲ. ಏನು ಸಸ್ಪೆಂಡ್ ಅಂದ್ರೆ ಏನು? ಮೂರು ತಿಂಗಳು ಮನ್ಯಾಗ ಕುಂದ್ರೋದು, ಅರ್ಧ ಪೇಮೆಂಟ್ ತಗೋದು, ಮತ್ತು ಬೇಡಿ ಜಾಗಕ್ಕೆ ಹೋಗೋದು. ಟ್ರಾನ್ಸ್ಫರ್ಕಿನ ಶಾರ್ಟ್ಕಟ್ ವೇ ಸಸ್ಪೆಂಡ್ ಆಗೋದು. ಬೋಸ್ರಿ ಮಕ್ಕಳು, ಬೋಳಿ ಮಕ್ಕಳು. ನನ್ನ ಕೈಯಾಗ ಗನ್ ಸಿಕ್ಕರೆ ಎಲ್ಲ ತಾಲಿಬಾನ್ ಸಲ ಗಳ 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 ಹೊಡ್ತೀನಿ ನಿಮ್ಗೆ ಎಲ್ಲ ಅಧಿಕಾರಿಗಳಿಗೆ. ಹೇಳ್ತಾನೆ ಬಿಡಲ್ಲ ಸುಳಿ ಮಕ್ಕಳು, ಲಂಚ ತಿನ್ನೋ ಬಿಡಲ್ಲ. ಚಿಕ್ಕಿ ಹಾಕ್ರಿ, ತತ್ತಿ ಹಾಕ್ರಿ, ಮೊಟ್ಟೆ ಹಾಕ್ರಿ, ಅದು ಹಾಕ್ರಿ, ಕಲ್ಸೋದಿಲ್ಲ ಶಂಟಿಲ್ಲ ರೀ. ಆ ಫಾರ್ಮ್ ತುಂಬ್ರಿ, ಸಮಾಲೋಚನೆ ಸಭೆ ಅಟೆಂಡ್ ಆಗ್ರಿ, ಮೀಟಿಂಗ್ ಬರ್ರಿ. ಅವ ಬರ್ತಾನ, ಇ ಸಿ ಒ ಬರ್ತಾನಂತ, ಸಿ ಆರ್ ಪಿ ಬರ್ತಾನಂತ, ಬಿ ಆರ್ ಸಿ ಬರ್ತಾನಂತ. ಬರ್ರು, ಬಾಯ್ ಬಿಟ್ಟು ಕೇಳ್ರಿ ಸೀದಾ, ಇಷ್ಟು ಕೊಡ್ರಿ ನಂಗೆ ಹೇಳ್ತೀನಿ ಹಂಗಾಗ್ಯದ, ಇಷ್ಟು ಲಂಚ ಕೊಡ್ರಿ ಅಂತ ಕೇಳ್ರಿ ಬೋಸಡಿ ಮಕ್ಕಳ.